ಕೃಷ್ಣ, ಯಾರನ್ನ ಕರ್ಕೊಂಬೋಗ ಗಂಡಸರ್ನ? ಇಲ್ಲ ಕೃಷ್ಣ, ಕರ್ಕೊಂಬರ್ತೀನಿ ಅಮ್ಮ, ಕರ್ಕೊಂಬರ್ತೀನಿ. ಗಂಡಸು ನಾನು ಕರ್ಕೊಂಬರ್ತೀನಿ ಇರು. ಆಗ ನಮ್ಮ ಮಾವನ ಬನ್ವ ಸ್ವಾಮಿ, ನಮ್ಮ ಮನೆಗೆ ಕಳ್ಳ ನುಗ್ಬಿಟ್ಟನ್ ಸ್ವಾಮಿ.
ಕಣ್ಣು? ಓ, ಈ ಯಾರಪ್ಪ ನೀನು?
ನಾನಾ ಈ ಮನೆಗೆ ಬಂದಿರೋ ಕಣ್ಣು. ನನಗೆ 24 ಲಕ್ಷ ರೂಪಾಯಿ ದುಡ್ಡು, ಈ ಹೆಂಗಸ್ರು ಕತ್ತಾಗಿರೋ ಎಲ್ಲರ ಸರಗಳು, ನಿಮ್ಮ ಕತ್ತಾಗಿರೋ ಸರ ಇಷ್ಟು ಕೊಡಬೇಕು.
ಸರಿ, ಕೊಟ್ಬಿಡೋಣ. ನಿಂಗೆ ಅಡುಗೆ ಗಿಡಿಗೆ ಮಾಡಿಕಕ್ಕೆ ಯಾರನ್ನ ಅವರೇ ಇಲ್ಲ?
ಇಲ್ಲ ಇಲ್ಲ, ನಾನು ಒಬ್ಬನೇ.
ಹ್ಞೂ, ಸರಿ ಬಿಡು. ನಿನ್ಗಿಷ್ಟೆಲ್ಲ ದುಡ್ಡು ಕೊಟ್ಟು ಒಬ್ಬ ಹೆಂಗ್ಸನ ನಿಂಗೆ ಅಡುಗೆ ಮಾಡಕ್ಕೆ ಕಳಿಸ್ತೀನಪ್ಪ. ನಿನ್ನ ಜೊತೆ ಕರ್ಕೊಂಡು ಹೋಗುವ.
ಯಾರನ್ನ ಸ್ವಾಮಿ?
ನಿನ್ನೆ ನಿನ್ನೆ.
ಏಯ್ ಆದಿಶಂಕರ, ಸುಮ್ಮನೆ ಇರೋ, ಯಾಕೋ ಭಯ ಬೀಳಿಸ್ತಾ ಇದೀಯಾ?
ಏನು ಆದಿಶಂಕರ್ನು? ಲೇ, ಏನಾಯ್ತು?
ಹೆಂಗಣ ಹೆಂಗೆ?
ಅಯ್ಯ ನಿನ್ನ ಆಗ್ತೀನಿ ನೋಡ್ಕ ಇವಾಗ ನಿಂಕ.
ಲೇ ಆಶಂಕರ, ಕೂದ್ಲಂಗ ಬಂದ್ವಾ? ವಿಗ್ಗು ವಿಗ್ಗು ಹೆಂಗದ ವಿಗ್ಗು? ಲೇ, ನಿಮ್ ತಾತನ ಚಿಕ್ಕ ವಯಸ್ಸಾಗ ಹಿಂಗೆಲ್ಲ ಇದ್ದಿದ್ಲೆ, ಸೇಮ್ ಹಂಗೆ ಇದೆಯಲ್ಲ ನೀನು. ಅಕ್ಕ ನೋಡಕ್ಕ ಎಷ್ಟು ಚೆನ್ನಾಗವನೆ. ಕೂದ್ಲಿಲ್ದಾಗ ಮಖದ ಕಳೆನೇ ಇರಲಿಲ್ಲ, ಇವಾಗ ಏನ್ ಕಳೆ ಬಂದದ್ ನೋಡಕ್ಕ. ಇವನು ಏನ್ ಆಟ ಆಡಿಸ್ತಾನೆ ಅಣ್ಣ.
ಹೆಂಗವ್ ನೋಡಮ್ಮ ನನ್ನ ಮೊಮ್ಮಗನು. ಅಯ್ಯೋ.
ಏ ಮೊಮ್ಮಗ್ನಲ್ಲ ನಾನು ನಿನ್ ತಮ್ಮನ ಆದಿಶಂಕರ್ನ.
ವಾ. ಅಯ್ಯೋ ಹೋಗಪ್ಪ, ನಂಗಂತೂ ಬಲೆ ಸಂತೋಷ ಆಗ್ತದಪ್ಪ ನೀನು ನೋಡಿ.
ಲಪ್ಪ, ಎಚ್ಚರ ಅವನು ನೋರ ಆದಿತ್ಯಂತನು.
ನೋಡಮ್ಮ. ಓ, ತೊದ್ಲು ಮಾತು ಮಾತಾಡ್ಕೊಂಡು ಮನೆಲ್ಲ ಓಡಾಡ್ತಾ ಇದ್ದಿದ್ದು ಮಕ್ಕಳು ಇವತ್ತು ನಮ್ಮ ಎತ್ರಕ್ಕೆ ಬೆಳೆದು ಬಿಟ್ಟವ್ರಲ್ಲಮ್ಮ ಸರಸ್ವತಮ್ಮ. ಹಾಂ, ಅವನ ಕೈಲಾಶ್ನು ನನ್ನ ಪಕ್ಕದಾಗ ಬಂದು ನಿಂತ್ಕೊಂಡ್ರೆ ನಂಕಿನ್ನ ಒಂದಡಿ ಜಾಸ್ತಿನೇ ಅವನೇ.
ಹೂಳಪ್ಪ, ಮೊನ್ನೆ ಮುನು ಬಂದಿನಲ್ಲ, ನಂಗೆ ಗೊತ್ತೇ ಓಳಪ್ಪ. ಆಯ, ಇವಾಗಿನ ಮಕ್ಕಳು ಎತ್ತು ಬಿಡಿನ ದೊಡ್ಡ ಹೋಗ್ತಾಳೆ.
ಓ ಅದೇ ಅದೇ. ಏಯ್ ಆದಿಶಂಕರ, ಏನ ನೀನು ಚೈತನ್ಯ ಗುರ್ತಿಡಿದ್ರೆ ನಂಗೆ ಗುರ್ತಿಡಿಯಕ್ಕಾಗಿಲ್ಲ ಅಮ್ಮ. ಚೈತನ್ಯಕ್ಕೆ ಫೋಟೋ ಕಳ್ಸಿದ್ದೆ ನಾನು. ಆಹಾ, ಇಷ್ಟೆಲ್ಲ ಆದ್ರೂ ಅವಳು ಕಲ್ಲಿ ಒಂದು ಮಾತು ಕೂಡ ಹೇಳಿಲ್ಲ ನೋಡು. ಲೇಲೆ ಆಶಂಕರ, ನಮ್ಮ ಅಕ್ಕನ್ಕೊಂದು ತಲೆಕ ನೀನ್ ಹಾಕೊಂಡಿದ್ಯಲ್ಲ ಅಂತದೊಂದು ಟೋಪಿ ಹಾಕ್ಸ. ಪಾಪ ನಮ್ಮ ಅಕ್ಕನ ಹುಟ್ಟಿದಾಗಿಂದ ಬೋರ್ಡ್ ಬೋರ್ಡ್ಗೆನೆ ಅವಳೆ.
ಇವಳು ನೋಡು, ಈ ಕಾಲದಾಗ ಎಂತ ಮಾತು ಹೇಳ್ತಾವಳೆ. ಊರು ಹೋಗು ಅಂತದೆ, ಕಾಡು ಬಾ ಅಂತದೆ. ಇವಾಗ ಬೇಕಾ ನಂಗೆ ತಲೆ ಕೂದ್ಲು?
ಬಾಪ ಬಾ, ನಡಿ ಒಳಕ್ ನಡಿ.
ನೀವೆಲ್ಲ ನಡೀರಣ, ನಮ್ಮ ಅಪ್ಪನ ರೋಸ್ಟ್ ಆಟ ಆಡಿಸ್ಬಿಟ್ಟು ಬರ್ತೀನಿ. ಏ ಸುಮ್ನೆ ಇರಪ್ಪ, ಹಂಗೆಲ್ಲ ಮಾಡ್ಕುಡ್ದು. ಏ ಸುಮ್ನೆ ತಮಾಷೆ ಮಾಡೋದಮ್ಮ.
ಅಯ್ಯೋ, ಅವನು ಮಾತಿಂದು ಕೈ ಮುಂದಪ್ಪ, ಅವ್ನು ಸರಿಲ್ಲಪ್ಪ. ಒಂದೇಟ್ ಗಿಟ್ ಹಾಕ್ಬಿಟ್ರೆ.
ಏ ನಮ್ಮ ಅಪ್ಪನ ತಾನೇ ಒಂದ್ ಏಟ್ ಹಾಕೋದ, ಏನ್ ಪರವಾಗಿಲ್ಲ. ಅಣ್ಣ, ರಾಮು ಒಂದು ಫೋನ್ ಮಾಡಿದ್ನಾ?
ಮಾಡಿದ್ನಪ್ಪ, ಅವ್ರು ಯಾರೋ ಎತ್ಕೊಂಡ್ರು, ಅವ್ರು ಸಾರ್ ಬ್ಯುಸಿ ಅವರೇ, ಮಾಡಕ್ಕೆ ಹೇಳ್ತೀನಿ ಅಂತಂದ್ರು. ಅವನು ಅದೆಲ್ಲೇನು ಓದಕ್ಕೆ ಹೋಗವನ ಇಲ್ಲ ಏನನ ಬೇರೆ ಈ ಆಫೀಸುಗಳು ಅವು ಇವು ವ್ಯವಹಾರಗಳು ನೋಡ್ಕೊಳಕ್ಕೆ ಹೋಗವನ? ನಂಗೆ ಒಂದು ತಿಳಿದಪ್ಪ, ಅವ್ನ ಗುಟ್ಟೇ ತಿಳಿದು ನಂಗೆ. ಹ್ಞೂ, ಯಾವಾಗ ಫೋನ್ ಮಾಡಿದ್ರು ಅದ್ಯಾರೋ ಒಂದು ಹುಡುಗನ ಎತ್ಕೊಂಡು ಬ್ಯುಸಿ ಅವರೇ ಸರು, ಬ್ಯುಸಿ ಅವರೇ ಅಂತ ಹೇಳ್ತಾನೆ ಅವರೇ. ನಾನು ಒಂದು ಎರಡು ಮೂರು ಸತಿ ಮಾಡಿದೆ. ಇವತ್ತೇನೋ ನಾ ಫೋನ್ ಮಾಡ್ತಾನೆ ನೋಡೋಣ.
ಅವನು ಓದಕ್ಕೆ ಹೋತವನೋ ಇಲ್ಲ ಆಫೀಸ್ಗಳು ವ್ಯವಹಾರ ಮಾಡ್ತಾವನೋ ನಮ್ಗಂತೂ ಒಂದು ತಿಳಿದು. ಏನು ಇಲ್ಲಿರೋ ಬೆಂಗಳೂರಾ? ಹೋಗ್ಲಿ, ಹೋಗಿ ನೋಡ್ಕೊಂಬರೋಣ ಅನ್ನಕ್ಕ. ಹಾಂ, 7 8 ಸಮುದ್ರ ದಾಟಿ ಹೋಗ್ಬೇಕು, ಏನು ಹೋಗೋಕ್ಕಾಗ್ತದಾ?
ಅಣ್ಣ, ರಾಮು ಒಂದು ಏನಾನ ಒಂದು ಕೆಲಸ ಮಾಡ್ತಾವಂತಂದ್ರೆ ಅದಕ್ಕೇನಾದರೂ ಒಂದು ಅರ್ಥ ಇದ್ದೇ ಇರ್ತದೆ. ಅದು ನಿಂಗೆ ಗೊತ್ತಿರೋ ವಿಷಯನೇ ತಾನೇ ಅಣ್ಣ?
ಹೂನಪ್ಪ ಹೂನಪ್ಪ.
ಗೀತಾ ಆಂಟಿ, ಹೆಂಗಿದ್ದೀರಾ ಆಂಟಿ? ಹ್ಞೂ, ಚೆನ್ನಾಗಿದ್ದೀನಪ್ಪ. ಆದಿಶಂಕರ, ಗುರ್ತೇ ಸಿಕ್ಕಲ್ಲಲ್ವ, ಹಂಗಾಗೋಗ್ಬಿಟ್ಟಿದ್ಯಲ್ವ?
ಬೆಂಗಳೂರು ನೀರಮ್ಮ ನೋಡಿ ಹೆಂಗವನೇ ಮಕದಾಗ ಕಳೆ. ಆ ಕಳ್ಳನ ಮಗನೇ, ಕೂದ್ಲು ಹಾಕ್ಸ್ಕೊಂಬಂದ್ಬಿಟ್ಟು ಶಾಕು ಹಿಡ್ಕೊಂಡು ಶಾನ್ ಬಗ್ರು 10 ಲಕ್ಷ ರೂಪಾಯಿ ಹೇಳಿದ್ರು ಕೊಡಬೇಕು ಅಂತ ಬಂದು ಎಲ್ಲ ಹೆಂಗಸ್ರನ್ನು ಬೆದರಿಸ್ತಾ ಇದೀಯಾ? ಬೀಳ್ತಾವೆ ನಿಂಗೆ ಏಟುಗಳ.
ಶಾನ್ ಬಗ್ರು ಹೇಳವ್ರು ಇವಾಗ 10 ಲಕ್ಷ ರೂಪಾಯಿ ಕೊಟ್ಟರೆ ಸರಿ, ಇಲ್ಲ ಅಂತಂದ್ರೆ ನೋಡಿ ನಿಮ್ಮನ್ನೆಲ್ಲ ಏನು ಮಾಡ್ತೀನಿ.
ಶಾನ್ ಬಗ್ರೆ ಬಂದು ಎದುರುಗ್ ನಿಂತವ್ರು ನೋಡು. ಹ್ಞೂ, ಮಾತಾಡು ಅವ್ರನ್ನ ಹತ್ರ. 10 ಅಲ್ಲ 20 ಇಸ್ಕೊಂಡು ಹೋಗು.
ಬಾಪ ಬಾ, ಒಳಕ್ಕೆ ಹೋಗೋಣ. ಬರ್ತಾನೆ ಬಾ, ನಿಮ್ಮ ಅಪ್ಪನ ಎತ್ತು ಹೋಗಲ್ಲ ತೋಟದ ಹತ್ರ ಅವನೇ ಬರ್ತಾನೆ, ಆಮೇಲೆ ಬೇಕಾದ್ರೆ ಆಟ ಆಡ್ಸಿ ಅಂತೆ.
ಲಪ್ಪ.
ಏನಮ್ಮ?
ಡೈವಾಸಿ ಡೈವಾಸಿ ತೊಡ್ತಾ ಇದ್ದೀನಿ ನಾನು. ನಗುಕ.
ಇಲ್ಲಿಲ್ಲಲ್ಲ ಡ್ರೈವರ್ ಶೋ.
ಅದಲ್ಲಪ್ಪ, ಇಲ್ಲ ಅದೇ.
ಹೌದಾ? ಕೊಡಮ್ಮ, ಕೊಡು ಕೊಡು.
ಸರ್ ಆಯ್ತು, ನಮ್ಮ ಮಾವನ್ ಕೊಡು ಕೊಡು ಅಂತ ಅವ್ನು ನೋಡಂಗೆ.
ಅಲ್ಲ ಕೃಷ್ಣ, ಬಿಳಿ ಬಟ್ಟೆಗಳು ಯಾವ ನಾವೇನೋ ಅದನ್ನ ಡ್ರೈವರ್ಸ್ ಕೊಡ್ತೀನಿ ಅಂತ ಅವಳೆ.
ಹ್ಞೂ, ತೊತ್ತಿನಲ್ಲಪ್ಪ, ತೊತ್ತೀನಿ ನಾನು.
ಆಯ್ತಮ್ಮ ಕೊಡು. ನಡೀರಿ ಎಲ್ಲ ಒಳಗೆ ನಡೀರಿ, ನಡಿಯಮ್ಮ ಸಸ್ಪತಮ್ಮ.
ಇಲ್ಲಲ್ಲಪ್ಪ, ಓದ್ತೀನಿ. ನಮ್ಮ ಲಮ್ಮನ ಅತ್ತ ಇಲ್ಲ ಮಲ್ಲುವ ಮಲ್ಲುವ ಅಂತ, ಅದಕ್ಕೆ ಮಾತಾಡೋಣ ಅಂತ ಬನ್ನಿ ನಾನಿಲ್ಲಪ್ಪ.
ಹ್ಞೂ, ನಾಳೆ ಹೋಗಿ 1-2 ಕೆಜಿ ತಗೊಂಬಂದು ಕೊಟ್ಬಿಡ್ತೀನಿ ಬಿಡಮ್ಮ, ಎಲ್ಲ ಕಟ್ಕೊಂಡು ಇಲಾಕೊಂಬಿಡ್ಲೆ. ಹ್ಞೂ ನಡಿಯಮ್ಮ. ಸಾವಿತ್ರಮ್ಮ, ಮಗನ್ ಬಂದವನೇ. ಅಲ್ಲ, ಚೈತನ್ಯ ಗುರ್ತಿಡಿದ್ಲು, ನೀವೆಲ್ಲ ಗುರ್ತಿಡಿಯೋಕ್ಕಾಗಿಲ್ಲ ನಿಮ್ಮ ಕೈಲಿ.
ಅಣ್ಣ, ಆದಿಶಂಕರ್ನು ಹಾಕ್ಸ್ಕೊಂಡೋಗಿ ನಂಗೆ ಫೋನ್ ಮಾಡಿದ್ದ, ಅಕ್ಕ ನೋಡಕ್ಕ ಇವಾಗ ಹೆಂಗೈತೆ ಆಮೇಲೆ ಹೆಂಗೈತೆ ಏನು ಡಿಫ್ರೆನ್ಸ್ ಅಂತ. ಅದಕ್ಕೆ ನಾನು ಹೇಳಿದ್ದು.
ಓ, ಇದು ವ್ಯವಹಾರಗಳು ಫೋಟೋಗಳು ಬರ್ತಾವಲ್ಲ ನಿಮ್ಮದ್ರಾಗ ದೊಡ್ಡ ಫೋನಾಗ, ಅದ್ರಾಗ ನಿಮ್ಗೆ ತಿಳಿತದೆ. ನಮ್ಮ ಹತ್ರ ಇದೆಲ್ಲ ಚಿಕ್ಕ ಫೋನುಗಳು.
ಹ್ಞೂ ಅಣ್ಣ.
ಹ್ಞೂ ಸರಿ ಅಂಬುಜ, ನಾನು ಆಶಂಕರ್ ಇಬ್ಬರು ಹೋಗಿ ಆ ಐನೂರ ಹತ್ರ ದಿನಾಂಕ ಹಂಗೆ ನೋಡ್ಕೊಂಬರ್ತೀರಿ. ಏ ಕೃಷ್ಣ, ಬರ್ತೀಯನಾ?
ಇಲ್ಲ ಇಲ್ಲ, ನನ್ನ ಕೆಲಸ ಇದೆ. ಹ್ಞೂ ಹ್ಞೂನಪ್ಪ, ಅವನಿಗೆ ಕೆಲಸ ಇದೆ ಪಾಪ, ಎಲ್ಲಿನ ಕೆಲಸ ಅಲ್ಲೇ ನಿಂತೋಗ್ಬಿಟ್ಟದೆ.
ಅದೇ ಅದೇ.
ಬಾಪ ಹೋಗಿ ನಿಮ್ಮ ಅಕ್ಕಂದ ಮದುವೆ ದಿನಾಂಕ ಹಂಗೆ ಗುರ್ತಾಕ್ಸ್ಕೊಂಬರೋಣ.
ನಾನು ಹುಡುಗನ್ನೇ ನೋಡಿಲ್ಲಲ್ಲ ಅಣ್ಣ.
ನೀನು ಅಲ್ಲಿದ್ದಂಗೆ ಫೋನ್ ಮಾಡಿದ್ದಿದ್ರೆ ನಾವು ಅವ್ರ ಮನೆಗೆ ಬರೋಕೆ ಹೇಳ್ತಾ ಇದ್ರೆ ಆವಾಗ ಹುಡುಗನ್ ನೋಡ್ಬೋದಾಗಿತ್ತಲ್ಲ.
ಓ ಹೌದಾ? ಎಲ್ಲ ನಾನು ಸ್ವಲ್ಪ ಬ್ಯುಸಿ ಇತ್ತು, ಅದಕ್ಕೆ ಇವಾಗ ಹಬ್ಬಕ್ಕೆ ರಜೆ ಕೊಟ್ಟರು ಬಂದ್ಬಿಟ್ಟೆ.
ಹ್ಞೂ ಆಯಿತು, ಹಬ್ಬ ಮುಗಿಸ್ಕೊಂಡು ಹೋಗಿ ಅಂತೆ ಬಾ. ಹೌದು, ರಾಮುಕ ಫೋನ್ ಮಾಡಬೇಕಾಗಿತ್ತು ಹಬ್ಬಕ್ಕೆ ಬಾ ಅಂತ.
ಸಾಯಂಕಾಲ ಮಾಡೋಣ ಬಿಡೋಣ.
ಹ್ಞೂ ಸರಪ್ಪ ಆಯಿತು.
ಲಪ್ಪ, ನಾನು ಓದ್ತೀನ ಮನೆಕ.
ಯಾಕಮ್ಮ?
ಓದ್ತೀನಿ, ಕತ್ತಾದೆ ನಂಕ.
ಹ್ಞೂ ಸರಮ್ಮ. ಸಾವಿತ್ರಮ್ಮ, ಸಾವಿತ್ರಮ್ಮ.
ಮವ.
ಎಲ್ಲ ಮಾತು
ಚೈತನ್ಯನೂ ಅವನು ಏನೋ ಮಾತಾಡ್ತಾವ್ರೆ.
ಯಾಕೋ ಪ್ರೀತ ತಲೆನೋಯ್ತದಮ್ಮ, ಅಷ್ಟೊತ್ತಂಗೆ ಮಲ್ಕೊಂತೀನಿ, ಆಮೇಲೆ ಎಬ್ಬರ್ಸಮ್ಮ. ಆ ಎನ್ವರ ಹತ್ರಕ್ಕೆ ಹೋಗಿ ಬರಬೇಕು.
ಹ್ಞೂ ಸರಿ ಮವ, ಆಯಿತು ಮವ. ಕಾಪಿ ಏನೇನು ಮಾಡ್ಕೊಳ್ಳ ಮವ?
ಬೇಡಮ್ಮ, ಏನು ಬೇಡ, ಒಂದು 5 ನಿಮಿಷ ಮಲ್ಕೊಂತೀನಿ. ಹಾಂ, ಒಂದು 4 ಗಂಟೆ ನಿಮಗೆ ಎಬ್ಬರಿಸ್ಬಿಡಮ್ಮ.
ಹ್ಞೂ ಸರಿ ಮವ, ಆಯಿತು.
ಅಲ್ಲ, ಇವನು ಅಷ್ಟೊಂದು ದುಡ್ಡೆಲ್ಲ ಅಕೌಂಟ್ಗೆ ಹಾಕ್ತಾವನೆ, ಊರಿಗೆ ಬರ ಅಂದರೆ ಬರಲ್ಲ ಅಂತಾನೆ, ಫೋನ್ಗೂ ಸಿಕ್ಕಲ್ಲ. ಏನು ಇವನು ವ್ಯವಹಾರ ಏನಪ್ಪ, ನನಗೇನು ಅರ್ಥ ಆಗ್ದು. ಬೇರೆ ದೇಶದಾಗ ಹೋಗಿ ಇಷ್ಟೆಲ್ಲ ವ್ಯವಹಾರ ಮಾಡೋಕ್ಕಾಗ್ತದ? ಹಾಂ, ಇಷ್ಟೆಲ್ಲ ವ್ಯವಹಾರ ಮಾಡೋಕ್ಕಾಗ್ತದ? ಅಯ್ಯೋ ಹೋಗು, ಒಂದಷ್ಟು ದುಡ್ಡು ಕಳ್ಸವನೆ ನಿನ್ನೆ. ಹ್ಞೂ, ಅಲ್ಲೇನೋ ಅಳಗು ನನಗೆ ಎಲ್ಲ ಆಫೀಸ್ ವ್ಯವಹಾರಗಳು ನೋಡ್ಕೊತಾವನೆ. ಇವನ್ ಗುಟ್ಟು ನಾನು ಕಾಣೆನಪ್ಪ, ನಾನು ಕಾಣೆ, ನನ್ನ ಕೈಲಿ ಆಗೋದು ಇಲ್ಲ ಇವನ್ ಗುಟ್ಟು ಕಂಡಿಡಿಯಕ್ಕ. ಅದು ಯಾವಾಗ ಫೋನ್ ಮಾಡ್ತಾನೋ ಮಾಡಲಿ, ಇನ್ನು ಫೋನ್ ಮಾಡೋಕ್ಕೆ ಹೋಗಲ್ಲ ನಾನು.
ಇವತ್ತು ಚೈತನ್ಯ ಅವ್ರ ಮನೆಗಾದ್ರೂ ಹೋಗ್ಬಿಟ್ಟು ಬರೋಣ. ಹಾಂ, ಚೈತನ್ಯ ಮಾತಾಡ್ಸ್ಕೊಂಬರೋಣ. ಏನಿದು ಫೋಟೋ? ಇದು ಚೈತನ್ಯ ಅಲ್ಲ, ಚೈತನ್ಯ ಚೈತನ್ಯ ಜೊತೆಗಿರೋದು. ಇವನು ಯಾರು? ಹಾಂ, ಏನಿದು? ಮದುವೆ ಆಗಿರೋದಾ? ಏನಿದು? ಖುಷಿಯಾಗಿ ಅವರೆಲ್ಲ ನಗ್ನಗ್ತಾ. ಈ ಚೈತನ್ಯ ಪಕ್ಕ ಇರೋನು ಯಾರು? ಹಾಂ, ಈ ಫೋಟೋ ಯಾರು ಇಲ್ಲಾಕಿರೋದು? ಅಂದರೆ ಚೈತನ್ಯಕ್ಕೆ ಮದುವೆ ಆಗೈತಾ? ವಿಚಿತ್ರ. ಅಮ್ಮ, ಅಮ್ಮ.
ಹರ್ಷ, ಹರ್ಷ, ಏನಿದು ಫೋಟೋ?
ನನಗೂ ಗೊತ್ತಾಗ್ತಾ ಇಲ್ಲಪ್ಪ, ಯಾರೋ ಇಲ್ಲಿ ಬಿಸಾಕಿದ್ರು. ಯಾರು ತಂದಾಕಿರ್ಬೋದು?
ಅದ್ರೊಳಗಿರೋದು ಚೈತನ್ಯ ತಾನೇ?
ಹ್ಞೂ ಅಪ್ಪ, ಚೈತನ್ಯನೇ.
ಚೈತನ್ಯನೇ? ಪಕ್ಕದಲ್ಲಿರೋ ಹುಡುಗ ಯಾರು?
ಯಾರೋ ನಂಗೂ ಗೊತ್ತಿಲ್ಲಪ್ಪ.
ಎಲ್ಲಿ ಸಿಕ್ತಿ ಈ ಫೋಟೋ?
ಇಲ್ಲೇ ಸೋಫಾ ಹತ್ರ ಬಿದ್ದಿತ್ತು.
ಗೇಟ್ ಬಾಗ್ಲೆಲ್ಲ ಹಾಕೈತಲ್ಲ, ಈ ಫೋಟೋ ಹೆಂಗೆ ಬಂತಿಲ್ಗೆ?
ನಂಗೂ ಗೊತ್ತಿಲ್ಲಪ್ಪ. ಏನದು ಅಪ್ಪನ ಮಗನೇನೋ ಮಾತಾಡ್ತಾ ಇದ್ದೀರಿ? ಇದ್ಯಾರ್ದು ಹರ್ಷ ಫೋಟೋ? ಏನೋ ಇದು? ಚೈತನ್ಯ ಅಮ್ಮ. ಚೈತನ್ಯನಾ? ಈ ಪಕ್ಕದಾಗಿರೋ ಹುಡುಗ ಯಾರು? ನಂಗೂ ಗೊತ್ತಿಲ್ಲಮ್ಮ.
ಹರ್ಷ, ಇದೊಂಥರ ಗಾಳಿ ಮಾತಪ್ಪ, ಇದನ್ನ ಮುಂಚೆಗೆ ಹಾಕೊಂಬೇಡ ನೀನು. ಅವರು ಕುಟುಂಬ ನೋಡಿದ್ರೆ ಅವರು ಅಂಥವ್ರಂತ ಅನಿಸ್ತಾ ಇಲ್ಲ. ಬಿಸಾಕು ಫೋಟೋನ, ಬಿಸಾಕ್ಬಿಡು ಅರ್ತು.
ಅಯ್ಯೋ, ಅದು ಬಿಸಾಕು ಅಂತ ಅಂದ್ಬಿಟ್ರೆ ಮದುವೆ ಆಗೈತೆ ಇಬ್ರಿಗೂ. ಎಲ್ಲಪ್ಪ ಒಂಚೂರು ಮುಂದಕ್ಕೆ ನೋಡ್ತು ಫೋಟೋ. ಅದು ಬಲವಂತವಾಗೂ ಇಲ್ಲ. ಆ ಹುಡುಗಿನೂ ನಗ್ತಾವಳೆ, ಈ ಹುಡುಗನೂ ನಗ್ತಾವನೆ.
ಇದೇನಿದು ವಿಚಿತ್ರ? ಹಾ, ಚೈತನ್ಯನೇ ಇದು? ಹ್ಞೂ ಅಮ್ಮ, ಚೈತನ್ಯನೇ.
ಹರ್ಷ, ನನ್ನ ಮಾತು ಕೇಳಪ್ಪ, ಅವ್ರು ತುಂಬ ಒಳ್ಳೆ ಜನನಪ್ಪ. ಇವ್ರು ಯಾರೋ ಬೇಕು ಬೇಕಾಗಿ ಏನೋ ಮಾಡೋರೆ. ಇವಾಗೆಲ್ಲ ಎಡಿಟುಗಳು, ಫೋಟೋಗಳು, ಅದು ಇದು ನಿಂಗೆ ಗೊತ್ತಿರೋ ವಿಷಯನೇ ತಾನೇ? ಹಾಂ, ಬೇರೆಯವ್ರ ಫೋಟೋಕ್ಕೆ ಇವ್ರ ಮುಖ ಮೆಚ್ಚೋದು ಎಲ್ಲ ಗೊತ್ತಿರೋ ವಿಷಯ ತಾನೇ ನಿಂಗೆ?
ಒಂದ್ಸರಿ ನನ್ಗೆ ಗೊತ್ತಿರೋ ಫ್ರೆಂಡ್ ಇದ್ದಾನಪ್ಪ, ಅವನ ಹತ್ರ ಈ ಫೋಟೋ ತಗೊಂಡೋಗಿ ಒರ್ಜಿನಲ್ಲ ಅಥವಾ ಡೂಪ್ಲಿಕೇಟಾ ಕನ್ಫರ್ಮ್ ಮಾಡ್ಕೊತೀನಪ್ಪ ನಾನು.
ಹಂಗೆ ಮಾಡಪ್ಪ, ಒಳ್ಳೆ ಕೆಲಸ, ಒಳ್ಳೆ ಕೆಲಸ. ಯಾಕಂತಂದರೆ ಯಾರು ಹೆಣ್ಮಕ್ಳಾದ್ರೇನೋ ಸುಮ್ಮನೆ ನಾವು ದೂಷಿಸ್ಬಾರ್ದು. ಒಳ್ಳೆ ಮಗುವಪ್ಪ ಹುಡುಗಿ. ಹಂಗೆ ಮಾಡಪ್ಪ, ಹೋಗಿ ಇದೇನು ಒರಿಜಿನಲ್ಲ ಇಲ್ಲ ಡೂಪ್ಲಿಕೇಟಾ ಅಂತೇಳ್ಬಿಟ್ಟು ನೋಡ್ತಪ್ಪ. ಏ ಹುಚ್ಚ, ಯಾಕೆ ಅಳ್ತಾ ಇದೆಯಾ? ಹಾಂ.
ಮನ್ಸಿಗೆ ತುಂಬ ಬೇಜಾರಾಗ್ತೈತಪ್ಪ ನನಗೆ, ಬೇಜಾರಾಗ್ತೈತೆ ಮನ್ಸಿಗೆ. ನಾವು ಇಷ್ಟಪಟ್ಟಿರೋ ವಸ್ತುಗೆ ಏನಾದರೂ ತೊಂದರೆ ಆದರೆ ತುಂಬ ಮನ್ಸಿಗೆ ಬೇಜಾರಾಗ್ತೈತೆ. ಏನಪ್ಪ ಇದೆಲ್ಲನೂ? ನಾನು ಎಷ್ಟೋ ಕನ್ಸು ಕಟ್ಕೊಂಡಿದ್ನಲ್ಲಪ್ಪ, ಆ ಕನ್ಸೊಳಗೆ ನಾನು ಜೀವನ ಮಾಡ್ತಾ ಇದ್ದೆ. ಯಾಕಪ್ಪ ಹಿಂಗೆಲ್ಲ ಆಗೋಯ್ತು? ಏನಪ್ಪ ಇದು? ಅವರು ಶ್ರೀಮಂತರಂತ ನನಗೆ ಗೊತ್ತಿಲ್ಲದ ಮುಂಚೆನೇ ನನ್ನ ಚೈತನ್ಯ ತುಂಬ ಇಷ್ಟಪಟ್ಟಿದ್ದೆ. ಯಾಕಪ್ಪ ಹಿಂಗಾಗೋಯ್ತು? ಏ ಸುಮ್ಮನೆ ಇರು. ನಿನ್ನ ಫ್ರೆಂಡು ಇವಾಗ ಒರಿಜಿನಲ್ ಎಲ್ಲ ಡೂಪ್ಲಿಕೇಟು ಅಂತ ಹೇಳ್ತಾನೆ ಅಂತ ಹೇಳ್ದೆ ತಾನೆ ನೀನು? ಹಾಂ, ಹೋಗು, ಫಸ್ಟ್ ನೋಡ್ಸ್ಕೊಂಬೋಗು. ನೋಡ್ಸ್ಕೊಂಬರ್ತೀರಿ ಏನೇನೋ ನೀ ಆಲೋಚನೆ ಮಾಡಬೇಡ, ಹೋಗು. ಅವ್ರು ಅಂಥವರೆಲ್ಲ ಹೋಗು, ಜನ ನೋಡಿದ್ರೆ ಗೊತ್ತಾಗಲ್ಲ, ಅಂಥವರೆಲ್ಲ ಹೋಗು. ಹೋಗಪ್ಪ ನೀನು ಫಸ್ಟ್ ಹೋಗು, ಅಳ್ಬೇಡ. ನೀನು ಅಳೋದು ನನ್ನ ಕೈಲಿ ನೋಡೋಕ್ಕಾಗಲ್ಲ.
ಹರ್ಷ, ಸುಮ್ಮನೆ ಇರಬೇಕು, ಅಳ್ಬಾರ್ದು. ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ನೀನು ಹಿಂಗೆ ಹತ್ರ ಹಿಂಗೆ ಸೊ ಯಾರಾದ್ರೂ ಗಂಡಸ್ರು ಹೇಳ್ತಾರಾ? ನಿಲ್ಸು ಕಣ್ಣೀರ.
ಓಹೋ, ಏನಿದು ಫೋಟೋ? ನನಗೆ ಗೊತ್ತಿತ್ತು ಇಂಥದ್ದೇನಾದ್ರೂ ಒಂದು ಆಗೇ ಆತೈತೆ ಅಂತ.
ಸುಮ್ಮನೆ ಇರಮ್ಮ ನೀನು, ಉರಿಯೋ ಬೆಂಕಿಗೆ ತುಪ್ಪ ಸುರ್ಬೇಡ, ಬಾಯಿ ಮುಚ್ಕೊಂಡು ಇರ್ಬೇಕು ನೀನು.
ಅಲ್ಲ, ಇವಳು ಬೆಂಗಳೂರಾಗ ಓದವಳೆ ಅಂತ ಅಂದಾಗೆ ನಂಗೆ ಅನಿಸ್ತು ಇವಳು ಏನೋ ಒಂದು ಆಟ ಆಡಿರ್ತಾಳೆ ಅಂತ. ಇವಾಗ ಕನ್ಫರ್ಮ್ ಆಯ್ತು ನೋಡು. ಅಷ್ಟು ಓದವಳೆ ಇವಳು, ಏನು ಭಾರಿ ಸಾಚಾಗಿ ಓದಿರ್ತಾಳ? ಹಾ.
ಸುಮ್ಮನೆ ಇರಬೇಕು ಸಂಗೀತ, ಏನು ತಿಳಿದೆ ಒಬ್ಬರ ಬಗ್ಗೆ ಮಾತಾಡೋದು ತಪ್ಪು. ಹರ್ಷ, ನಿನ್ನ ಫೋಟೋ ತಗೊಂಡೋಗು, ಫೋಟೋ ತಗೊಂಡೋಗಿ ಅವನ ಹತ್ರ ಕನ್ಫರ್ಮ್ ಮಾಡ್ಕೊಂಬ, ಆಮೇಲೆ ಮುಂದಿನ ಮಾತು ಮಾತಾಡೋಣ.
ಏ, ಇದು ಒರಿಜಿನಲ್ಲೇ ಹೋಗೋ, ಒರಿಜಿನಲ್ಲೇ. ಅವಳ ಮುಖ ನೋಡಿದ್ರೆ ಗೊತ್ತಾಗ್ತಾ ಇಲ್ಲ, ನಗ್ನಗ್ತಾನೆ ಅವಳೆ. ಅವನು ಯಾವನೋ ಬಲವಂತವಾಗೇನು ಅವಳದ್ ಮದುವೆ ಆಗಿಲ್ಲ.
ಸಂಗೀತ, ಸುಮ್ಮನೆ ಇರ್ತೀಯಾ?
ಮುಂದುವರಿಯುವುದು.